ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ಸರ್ಕಾರಗಳಿಗೆ ನಾವೊಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇನೆ. ಲೋಕಾಪುರದಿಂದ ಧಾರವಾಡ, ರಾಮದುರ್ಗ, ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ರೈಲ್ವೆ ಸೌಲಭ್ಯ ಬೇಕಂತ ಕಳೆದ ದಶಕದಿಂದ ನಿರಂತರ ಈ ಭಾಗದಲ್ಲಿ ಹೋರಾಟ ನಡೆದಿದ್ದು ಸರ್ಕಾರಗಳಿಗೆ, ಸರ್ಕಾರದ ಪ್ರತಿನಿಧಿಗಳಿಗೆ ಎಲ್ಲ ಗೊತ್ತಿದ್ದ ವಿಷಯ. ಆ ನಿಟ್ಟಿನೊಳಗೆ ಕಳೆದ ವರ್ಷ ನಾವು ರಾಮದುರ್ಗ ಬಂದ್ ಆಚರಣೆ ಮಾಡಿ ಸರ್ಕಾರಗಳ ಗಮನ ಸೆಳೆದೆವು. ಅದರಂತೆ ಸವದತ್ತಿ ನಗರದಲ್ಲಿ, ಸವದತ್ತಿ ಯಲ್ಲಮ್ಮನ ಕ್ಷೇತ್ರದಲ್ಲಿ ಅರೆಬತ್ತಲೆ ಪಾದಯಾತ್ರೆಯನ್ನು ಮಾಡಿ, ಅರೆಬತ್ತಲೆ ಧರಣಿ ಸತ್ಯಾಗ್ರಹವನ್ನು ಮಾಡಿ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಸರ್ಕಾರಗಳಿಗೆ, ಜಗದೀಶ್ ಶೆಟ್ಟರ್ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಅಶೋಕ್ ಪಟ್ಟಣ ಅವರಿಗೆ ಮತ್ತು ವಿಶ್ವಾಸ ವೈದ್ಯ ಅವರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಶಾಸಕರುಗಳಿಗೆ, ಸಚಿವರುಗಳಿಗೆ, ಸಂಸದರುಗಳಿಗೆ, ಕೇಂದ್ರ ರೈಲ್ವೆ ಸಚಿವರುಗಳಿಗೆ ಎಲ್ಲ ಮನವರಿಕೆ ಮಾಡಿ ಈ ಯೋಜನೆ ಎಷ್ಟು ಮಹತ್ವ ಐತೆ ಅನ್ನುವಂಥ ಅರಿವನ್ನು, ತಿಳುವಳಿಕೆಯನ್ನು ಈಗಾಗಲೇ ಕೊಡಲಾಗಿದೆ. ಅದರಂತೆ ಈಗಾಗಲೇ 10 ವರ್ಷದಿಂದ ನಿರೀಕ್ಷೆಯನ್ನು ಈ ಭಾಗದ ಜನ ಇಟ್ಟಾರ. ಏನು ರೈಲ್ವೆ ಆಗತ್ತಾ, ರೈಲ್ವೆ ಆಗತ್ತಾ, ರಾಮದುರ್ಗದವರು, ಸವದತ್ತಿ ಅವರು ಮತ್ತು ಸವದತ್ತಿ ಯಲ್ಲಮ್ಮನ ಭಕ್ತರು, ಶಬರಿ ಕೊಳ್ಳದ ಮತ್ತು ಭಕ್ತರು, ಅದರಂತೆ ಸಿರ್ಸಂಗಿ ಕಾಳಮ್ಮನ ಭಕ್ತರು ಎಲ್ಲರೂ ನಿರೀಕ್ಷೆಯನ್ನು ಇಟ್ಟಾರ. ಈವರೆಗೂ ನಿರೀಕ್ಷೆ ಸುಳ್ಳಾಗೈತಿ. ಆದರೆ ಮುಂಬರುವ ಕೇಂದ್ರ ಬಜೆಟ್ ಒಳಗೆ ಲೋಕಾಪುರದಿಂದ ರಾಮದುರ್ಗ, ಸವದತ್ತಿ, ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬಂದರೆ ಭಾಳ ಸಂತೋಷ. ಜನಪ್ರತಿನಿಧಿಗಳು ಆ ಒಂದು ನಿಟ್ಟಿನೊಳಗೆ ಕಾರ್ಯರೂಪಕ್ಕೆ ತರಬೇಕು ಈ ಯೋಜನೆ. ಅದು ಆ ನಿಟ್ಟಿನೊಳಗೆ ಏನು ಕ್ಲಿಯರಿಫಿಕೇಷನ್ ಕೊಡಬೇಕು, ಜನರಿಗೆ ಏನು ತಿಳುವಳಿಕೆಯನ್ನು ಕೊಡಬೇಕು. ಇಲ್ಲಂದ್ರೆ ನಾವು ಲೋಕಾಪುರದಿಂದ ಧಾರವಾಡವರೆಗೆ ಒಳಪಡುವ ಸವದತ್ತಿ, ಸಿರ್ಸಂಗಿ, ರಾಮದುರ್ಗ್ ಭಾಗದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ನಾವು ಜನಸಂಘಟನೆ ಮಾಡಿ, ಜನಜಾಗೃತಿಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಬಿಸಿ ತಟ್ಟಿಸುವ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಹಾಕೋಬೇಕಾಗತ್ತಂತ ಹೇಳಿ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಬೆಳಗಾವಿ ಉಸ್ತುವಾರಿ ಸಚಿವರಿಗೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಹೋರಾಟ ಆಗೋಕ್ಕಿಂತ ಮುಂಚಿತವಾಗಿ ಜನಪ್ರತಿನಿಧಿಗಳು ಸರ್ಕಾರಗಳಿಗೆ ಮನವರಿಕೆ ಮಾಡಿ ಈ ಯೋಜನೆ ಅತ್ಯವಶ್ಯ ಐತಿ. ಯಲ್ಲಮ್ಮನ ಭಕ್ತರ ಲಕ್ಷಾಂತರ ಜನ ಈ ಭಕ್ತರು ಈ ಭಾಗದೊಳಗೆ ಪ್ರಯಾಣ ಮಾಡ್ತಾರೆ. ಮತ್ತು ಅದರಂತೆ ರಾಮದುರ್ಗ ಮತ್ತು ಸವದತ್ತಿ ನಗರ ವ್ಯಾಪಾರ ಕ್ಷೇತ್ರದ ಒಂದು ಕೇಂದ್ರ ಸ್ಥಾನಗಳು ಅದಾವೆ. ಅದರಂತೆ ಅಂತಾರಾಜ್ಯ ಮಟ್ಟದಲ್ಲಿ ಅಂದರೆ ಮಹಾರಾಷ್ಟ್ರದ, ಆಂಧ್ರ, ಕೇರಳ, ತಮಿಳುನಾಡು ಆ ಭಾಗದಿಂದ ಯಲ್ಲಮ್ಮನ ಭಕ್ತರಿಗೆ ಅನುಕೂಲ ಆಗಬೇಕಂದ್ರೆ ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾರ್ಗ ಅತ್ಯವಶ್ಯ ಐತೆ ಅನ್ನುವಂಥ ಮನವರಿಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಿಕೊಂಡು ಅನುಷ್ಠಾನಕ್ಕೆ ಮುಂಬರುವ ಬಜೆಟ್ನೊಳಗೆ ಅನುಷ್ಠಾನಗೊಳಿಸಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಇಲ್ಲಾಂದರೆ ಉಗ್ರವಾದಂಥ ಹೋರಾಟಕ್ಕೆ ಎದುರಿಸಬೇಕಾಗತ್ತೆ. ಕೇಂದ್ರ ಮತ್ತು ಎರಡೂ ಸರ್ಕಾರಗಳನ್ನು ಎಚ್ಚರಿಕೆಯನ್ನು ಕೊಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ. ನಮಸ್ಕಾರ.